ಇದು ಖತರ್ನಾಕ್ ಕಿಲಾಡಿಗಳ ಕೈಯಲ್ಲಿ ಶಿಕ್ಷಣ ಇಲಾಖೆ. ಇವರು ಶ್ರೀಮತಿ ಜಾಸ್ಮಿನ್ ಕಿಲೇದಾರ್. ಇವರು ಹೆಸರಿಗೆ ಮಾತ್ರ ಹುನಗುಂದ ತಾಲೂಕಿನ ಬಿಇಒ. ಇವರ ಸಮ್ಮುಖದಲ್ಲಿ ಎಷ್ಟೋ ಶಾಲೆಗಳು ಇಲ್ಲದೇನೆ ನವೀಕರಣಗೊಳ್ಳುತ್ತವೆ. ಇವರ ಸಮ್ಮುಖದಲ್ಲಿ ಇವರ ಪರವಾನಗಿ ಇಲ್ಲದೇನೆ ಡೆಪ್ಟೇಷನ್ ನೆಪ ಮಾಡಿಕೊಂಡು ಶಿಕ್ಷಕರು ತಮಗೆ ಬೇಕಾದ ಶಾಲೆಗಳಿಗೆ ವರ್ಷಗಟ್ಟಲೆ ತಿರುಗಾಡ್ತಾ ಇರ್ತಾರೆ. ತಿಂಗಳಾದ್ರೆ ಸಾಕು, ಇವರಿಗೆ ಸರ್ಕಾರ ಲಕ್ಷ ಗಟ್ಟಲೆ ಸಂಬಳ ಕೊಡುತ್ತೆ. ಇವ್ರು ಯಾಕೆ ಸರ್ಕಾರಿ ಶಾಲೆಗಳ ಬಗ್ಗೆ ಚಿಂತೆ ಮಾಡಬೇಕು, ನೀವೇ ಹೇಳಿ. ಇವರಿಗೆ ಯಾವ ಶಾಲೆ ಹಾಳಾದ್ರೇನು ಬಿಟ್ರೇನು, ಇವರಿಗೆ ಹೆದರಿಕೆ ಅನ್ನೋದೇ ಇಲ್ಲ. ಯಾಕೆ ಅಂತೀರಾ? ಯಾಕಂದ್ರೆ ಬಾಗಲಕೋಟೆಯಲ್ಲಿ ಇರುವ ಇವರ ಮೇಲಧಿಕಾರಿಯಾಗಿರೋ ಡಿಡಿಪಿಐ ಅಜಿತ್ ಮನ್ನಿಕೇರಿ ಅವರು ಕೂಡ ಇವರ ಹಾಗೆ ರಾಗ ಹಾಡೋ ಸಾಲಲ್ಲಿ ಇದ್ದಾರೆ. ಇವರಿಗೆ ಮೇಡಮ್ ಅವರು ಮಾಡಿದ ಘನ ಕಾರ್ಯಗಳೆಲ್ಲ ದಾಖಲಾತಿಗಳ ಸಮೇತ ಮುಂದಿಟ್ರು ಕ್ಯಾರೆ ಎನ್ನದೆ ತಮ್ಮ ಕರ್ತವ್ಯವನ್ನ ಮರೆತು ಸರ್ಕಾರ ತಮಗೆ ಯಾತಕ್ಕೋಸ್ಕರ ಸಂಬಳ ಕೊಟ್ಟು ನೇಮಕ ಮಾಡಿಕೊಂಡಿದೆ ಅನ್ನೋದನ್ನು ಕೂಡ ಮರೆತು ಹಾಸಿಗೆ ಹೊತ್ತುಕೊಂಡು ಮಲಗಿರೋ ಹಾಗೆ ಇವರ ವರ್ತನೆಯಾಗಿದೆ. ಇಂತಹ ಅಧಿಕಾರಿಗಳು ಇರೋವರೆಗೂ ಸರ್ಕಾರಿ ಶಾಲೆಗಳು ಸರಿಯಾಗಿ ನಡೆಯಲು ಹೇಗೆ ಸಾಧ್ಯ? ಸರ್ಕಾರದ ಸಂಬಳವನ್ನ ತೆಗೆದುಕೊಂಡು ಸರ್ಕಾರದ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡದೆ ಮನಬಂದಂತೆ ವರ್ತಿಸುತ್ತಾ ಬೇಕಾಬಿಟ್ಟಿ ಕೆಲಸ ಮಾಡಿ ಕಾಲಹರಣ ಮಾಡಿ ಲಕ್ಷ ಲಕ್ಷದವರೆಗೆ ಸಂಬಳವನ್ನ ತೆಗೆದುಕೊಳ್ಳೋ ಇಂಥವರು ಇರೋ ತನಕ ಸರ್ಕಾರಿ ಶಾಲೆಗಳು ಉದ್ಧಾರವಾಗಲು ಸಾಧ್ಯವಿಲ್ಲ. ಸರ್ಕಾರಿ ಶಾಲೆಗಳು ಉದ್ಧಾರವಾಗಲು ಸಾಧ್ಯವಿಲ್ಲ. ಇದು ಖತರ್ನಾಕ್ ಕಿಲಾಡಿಗಳ ಕೈಯಲ್ಲಿ ಶಿಕ್ಷಣ ಇಲಾಖೆ.